ಅಸ್ಸಲಾಮಲೈಕುಮ್, ಎಲ್ರಿಗೂ ನಮಸ್ಕಾರ. ನಾನು Nazeema. Welcome back to my YouTube channel. ಬೆಳಿಗ್ಗೆ ಬೆಳಿಗ್ಗೆ ಏನು ತಿಂದ್ಕೊಂಡು ಕೂತಿದ್ದಾಳೆ ನೋಡಿ ಫ್ರೆಂಡ್ಸ್. ಅದಾದಮೇಲೆ ನಾನು ತಿಂಡಿ ಮಾಡೋದಕ್ಕಂತ ಸ್ಟಾರ್ಟ್ ಮಾಡಿದೆ. ಇವತ್ತು ತಿಂಡಿ ಬಂದುಬಿಟ್ಟು ಸಬ್ಸಿಗೆ ಸೊಪ್ಪಿನ ಉಪ್ಪಿಟ್ಟು ಮಾಡ್ತಾಯಿರೋದು. ಕಡಾಯಿ ತೊಗೊಂಡು ಕಡಾಯಿ ಬಿಸಿ ಆದಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, 2 ಸ್ಪೂನಷ್ಟು. ಅದು ಬಿಸಿ ಆದಮೇಲೆ ಒಂದು 3 ಕಪ್ಪಷ್ಟು ಇದರಲ್ಲಿ ಸೂಜಿ ರವೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆಗುತ್ತಲ್ಲ, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ಚೇಂಜ್ ಆಗೋ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾನು ಇಲ್ಲಿ ಈ ಕಡೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪು, ಏನರಲ್ಲೂ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಈ ವಿಡಿಯೋ ಇಷ್ಟ ಆದರೆ ಒಂದು ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು ಉಪ್ಪಿಟ್ಟು. ಇದು ಸ್ಲೈಸಾಗಿ ಕಟ್ ಮಾಡ್ಕೊಳ್ತೀನಿ ಈರುಳ್ಳಿನ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮಾಟೊ ಕೂಡ ತೊಗೊಂಡಿದ್ದೀನಿ, ಅದು ಕೂಡ ಕಟ್ ಮಾಡ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಉಪ್ಪಿಟ್ಟು ಮಾತ್ರ. ತರಕಾರಿ ಹಾಕಿದ್ರೇ ಟೇಸ್ಟಿಯಾಗಿರುತ್ತೆ. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಟೊಮಾಟೋನ.
ಅಲ್ಲಿ ಫ್ರೈ ಇದು ರವೆ ಫ್ರೈ ಮಾಡ್ತಾನೆ ಇದ್ದೀನಿ ನೋಡಿ, ಈ ಥರ ಇನ್ನೂ ಮಾಡ್ಕೊತಾ ಇದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಬೇಕಾಗಿತ್ತು. ನಾನು ಮಕ್ಕಳು ತಿಂತಾರೆ, ತುಂಬ ಖಾರ ಇರುತ್ತೆ ಅಂತ ಒಣಮೆಣ್ಸಿನ್ಕಾಯಿ ಅದು ಹಾಕ್ತಾಯಿದ್ದೀನಿ. ಮತ್ತು ಈ ಸಬ್ಸಿಗೆ ಸೊಪ್ಪನ್ನು ತೊಳ್ಕೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಆಮೇಲೆ ಈ ಥರ ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಮತ್ತು ಇದು ಬೀನ್ಸು ಕೂಡ ಒಂದು ಸ್ವಲ್ಪ ಇತ್ತು, ಅದು ಸೇರಿಸಿ ಅದು ಕಟ್ ಮಾಡ್ಕೊಳ್ತೀನಿ ಚಿಕ್ಕ ಚಿಕ್ಕದಾಗಿ. ನನ್ನ ಮಗಳು ಅಳ್ತಾ ಇದ್ಲು, ಅವಳಿಗೆ ಎತ್ಕೊಂಡು ಮಾಡ್ಕೊತಾ ಇದ್ದೆ ತಿಂಡಿನ.
एक नहीं दो, पूरे 120 एमएलएस को प्री प्लान किडनैप करके जेल में
ಮತ್ತು ಕ್ಯಾರೆಟ್ ಕೂಡ ಕಟ್ ಮಾಡ್ಕೊಳ್ತೀನಿ.
साल की मेहनत से बना मेरा पॉलिटिकल करियर बर्बाद हो जाएगा। आपकी उम्र कीजिए सर, ये उन पर छोड़ दीजिए। किडनैपर से सारे एमएलएस को कैसे सुरक्षित लाना है ये मुझ पर छोड़ दीजिए। किरण सर, जुड़वा कमरा पता करो और तुरंत मेरे ऑफिस में आने के लिए कहो। तुरंत। Okay sir.
ಅವಳಿಗೆ ಫುಲ್ಲು ಹೊಟ್ಟೆ ಹಸ್ತಿತ್ತು ಫ್ರೆಂಡ್ಸ್, ಅದಕ್ಕಾಗಿ ಸ್ವಲ್ಪ ಅಳ್ತಾ ಇದ್ಲು. ಆಮೇಲೆ ಅವಳು ಕೆಳಗಡೆ ಬಿಟ್ಬಿಟ್ಟು ಆಮೇಲೆ ನಾನು ಮತ್ತೆ ಇದು ಕಟ್ ಮಾಡ್ಕೊಂಡು ನಿಂತಿದ್ದೀನಿ.
आपके बारे में सब
ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ.
नाइंसाफी हुई है, मैं सच बोल रहा हूँ, लेकिन गलती तो उसने की है। फिर हम लोगों को यहाँ लेकर क्यों आए हो बेटा? चाहिए तो उसको अकेले रख लो।
ನಾನು ಅದೇ ಬಾಣಲಿಯಲ್ಲಿ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿದ ಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಅದು ಎಣ್ಣೆ ಬಿಸಿ ಆದಮೇಲೆ ಅದೆಲ್ಲ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗಂಟ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಕೂಡ ಸೇರಿಸ್ಕೊಳ್ತೀನಿ. ಇದು ಸ್ವಲ್ಪ ಪಿಂಕ್ ಕಲರ್ ಬರಬೇಕು, ಅಲ್ಲಿ ಗಂಟ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ.
दूसरा सवाल, पूजा हेगड़े को कितने लोग जानते हैं?
ಆಮೇಲೆ ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ ಅದು ಕೂಡ ಸೇರಿಸ್ಕೊಳ್ತೀನಿ ಅದರಲ್ಲೇ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಟೊಮೊಟೊ ಬೇಗ ಸ್ಮೂತ್ ಆಗಲಿ ಅಂತ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಈ ಥರ ಫ್ರೆಂಡ್ಸ್ ಮಾಡೋದು, ಎಲ್ಲರೂ ಒಂದೊಂದು ಥರ ಮಾಡ್ತಾರೆ, ನನಗೆ ಗೊತ್ತಿರೋದು ಈ ಥರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸಬ್ಸಿಗೆ ಸೊಪ್ಪು ಕೂಡ ಸೇರಿಸ್ಕೊಳ್ತೀನಿ.
ಯಾರೂ ಉಪ್ಪಿಟ್ಟು ಇಷ್ಟಪಡಲ್ಲ ಅಷ್ಟರಲ್ಲಿ, ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ, ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ. ಇದೊಂದು ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊಪ್ಪು ಸ್ವಲ್ಪ ಫ್ರೈ ಆಗಿದ್ಮೇಲೆ ಮತ್ತು ಬೀನ್ಸು ಮತ್ತು ಕ್ಯಾರೆಟ್ ಅದು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ ಒಂದೆರಡು ನಿಮಿಷ. ಅದಾದಮೇಲೆ ಅದು ನಾನು ಕಪ್ ಅಳತೆ ಅಂತ ತೊಗೊಂಡಿದ್ನಲ್ಲ, ಇದರಲ್ಲಿ ನಾನು 6 ಕಪ್ ಹಾಕ್ತಿದ್ದೀನಿ ನೀರು. ತುಂಬ ಚೆನ್ನಾಗಿ ಬರುತ್ತೆ. ಮತ್ತೆ ಬಂದು ಅಳ್ತಾನೆ ಇದ್ಲು ನೋಡಿ ಫ್ರೆಂಡ್ಸ್. ಮತ್ತೆ ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ ಇದನ್ನು, ಸ್ವಲ್ಪ ಕುದಿಬೇಕು ಅದು. ಇವಾಗ ನೋಡಿ ಫ್ರೆಂಡ್ಸ್, ತೆಗಿತಿದ್ದೀನಿ, ಕುದೀತಾ ಇದೆ. ಇದರಲ್ಲಿ ನಾನು ಹುರ್ಕೊಂಡಿರುವಂತಹ ರವೆ ಹಾಕ್ಕೊಳ್ತೀನಿ. ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಆವಾಗಲೇ, ಇಲ್ಲಾಂದರೆ ಗಂಟೆ ಗಂಟೆ ಬಂದುಬಿಡುತ್ತೆ. ಮಿಕ್ಸ್ ಆದಮೇಲೆ ಒಂದು ಪ್ಲೇಟ್ ಮುಚ್ತೀನಿ ಇದರಲ್ಲೇ. ಒಂದು 5 ನಿಮಿಷ ಫ್ರೆಂಡ್ಸ್, ಅದೆಲ್ಲ ಇದಾಗುತ್ತೆ ನೋಡಿ, ಈ ಥರ ಆಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದ್ರ ಜೊತೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರ್ಕೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ನಿಂಬೆಹಣ್ಣು ಇರಬೇಕಾಗಿತ್ತು, ನಿಂಬೆಹಣ್ಣು ಸಹ, ನಿಂಬೆಹಣ್ಣು ರಸ ಹಾಕಿದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನಿಂಬೆಹಣ್ಣು ಇರಲಿಲ್ಲ ಅಷ್ಟೇ, ಅದು ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿದರೆ ಆಯಿತು. ಸಖತ್ ಟೇಸ್ಟಿಯಾಗಿರುವಂತಹ ಉಪ್ಪಿಟ್ಟು ರೆಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸತಿ ಈ ಥರ ಟ್ರೈ ಮಾಡಿ. ಸ್ಮೂತಾಗಿ ಇರುತ್ತೆ, ಗಟ್ಟಿ ಕೂಡ ಇರಲ್ಲ, ಚೆನ್ನಾಗಿರುತ್ತೆ. ಈ ಥರ ನೋಡಿ ಒಂದು ಸತಿ ಟ್ರೈ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ. ಅದಾದಮೇಲೆ ತೆಗಿತಾ ಇದ್ದೀನಿ ನೋಡಿ ಪ್ಲೇಟಿಗೆ. ಬಿಸಿ ಬಿಸಿ ತುಪ್ಪ, ಉಪ್ಪಿಟ್ಟು ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ತುಪ್ಪ ಕೂಡ ಹಾಕಿದ್ದೀನಿ, ಅದು ಮನೆಯಲ್ಲೇ ಮಾಡಿರೋದು ಫ್ರೆಂಡ್ಸ್ ತುಪ್ಪ. ಬೇಕಾದ್ರೆ ಆ ವಿಡಿಯೋ ಹಾಕಿದ್ದೀನಿ ನೋಡಿ, ಒಂದು ಸತಿ ಚೆಕ್ಔಟ್ ಮಾಡಿ. ತಿನ್ನಿಸಿದಾದ್ಮೇಲೆ ಅವ್ರಿಗೆ ನಿದ್ದೆ ಬಂದಿತ್ತು, ಬಾ ಮಲಗಿಸ್ತೀನಿ ಅಂತ ಹೇಳ್ತಾ ಇದ್ದೆ.
आए तू क्या वो मम्मू खाए, मम्मू खाए तुम्हें नहीं खाए? कतो कतो चलो जुजू कराती हूँ, जुजू कराती हूँ, उठो। हाँ छोली मैं तेरे को जुजू कराती हूँ। नहीं नहीं, हाँ भैयो भैयो खा रहा।
आज वैसा कैसा नाखूना सामने देखो, सामने देखो ना, नाखूना कटना सो
ಇದು ಬಂದು ಸಾಯಂಕಾಲ ಫ್ರೆಂಡ್ಸ್, ಒಂದು 6 ಗಂಟೆ ಆಗಿತ್ತು. ಆಮೇಲೆ ನೋಡಿ ಅವಳು ನೈಲ್ ಕಟ್ರು ತೊಗೊಂಡು ಕಟ್ ಮಾಡ್ಕೊತಾ ಇರೋದು ಈ ವಿಡಿಯೋ.
कैसा है तो नाखूना कटते सो। हाँ, <laughs> तेरे बात आंकी दिखाओ जरा। आहा, वैसा की नाखूना करते सो। आहा। <laughs>
ಮತ್ತು ನಾನು ಸಾಂಬಾರಿಗಂತ ರೆಡಿ ಮಾಡ್ಕೊತಾ ಇದ್ದೆ ಒನ್ ಟೈಮಿಗಂತ. ಇದು Kali mirchi ka Achar ಅಂತೀವಿ. ಇದು ಕರಿಮೆಣಸು ಮತ್ತು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಇದು ಮೆಂತ್ಯಕಾಳು, ಬೆಳ್ಳುಳ್ಳಿ, ಹುಣಸೆಹಣ್ಣು ನೆನೆಸ್ಕೋಬೇಕು. ಅದನ್ನು ಇಟ್ಕೊಬೇಕು ಹಾಗೆ. ಮತ್ತು ಇದು ಈರುಳ್ಳಿ ಮತ್ತು ಟೊಮೊಟೊ ಐತಲ್ಲ, ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹುರ್ಕೊಬೇಕು. ಇದು ಹುರ್ಕೊಂಡಾದ್ಮೇಲೆ ಸ್ವಲ್ಪ ತಣ್ಣಗೆ ಬಿಡಬೇಕು. ತುಂಬ ಒನ್ ಟೈಮಿಗೆ ಇದು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನ ಜೊತೆಗೆ ಒಂದು ಸತಿ ಟ್ರೈ ಮಾಡಿ. ಇದು ನಮ್ಮದ್ರಲ್ಲಿ ಇದು Kali mirchi ka Achar ಅಂತೀವಿ, ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಅದಾದಮೇಲೆ ಅದು ಸಹ ಕೂಲ್ ಆಗಿದ್ಮೇಲೆ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದು ಕೂಡ ಹಾಕೊಳ್ತೀನಿ ನೋಡಿ. ರುಬ್ಕೊಬೇಕು, ಇದು ರುಬ್ಕೊಂಬರ್ತೀನಿ ಇವಾಗ. ಮತ್ತು ಅದೇ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ, ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ಮತ್ತು ಅದರಲ್ಲಿ ಸಾಸಿವೆ ಹಾಕ್ತೀನಿ, ಒಂದು ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋ ಗಂಟ ಫ್ರೈ ಮಾಡಿದ್ದಾದಮೇಲೆ ಅದು ಮಿಕ್ಸಿ ರುಬ್ಕೊಂಡಿರ್ತೀವಲ್ಲ ಅದು ಅದ್ರಲ್ಲಿ ಸೇರಿಸ್ಬೇಕು. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ನೋಡಿ, ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ಎಣ್ಣೆ ಬಿಡೋ ಗಂಟ ಫ್ರೈ ಮಾಡಿದ್ದಾದಮೇಲೆ ನೀರು ಸೇರಿಸ್ಕೊಳ್ಳಿ. ಮತ್ತು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಮತ್ತು ಇದು ಕುದಿಬೇಕು, ಕುದಿಯೋ ಗಂಟ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ನೋಡಿ ಕುದೀತಾ ಇದೆ ಇವಾಗ. ನಾನು ಹುಣ್ಸೆಹಣ್ಣು ನೆನೆಸಿಟ್ನಲ್ಲ ಅದು ಹಾಕ್ತಾಯಿದ್ದೀನಿ ಅದರಲ್ಲೇ. ಅದು ಕೂಡ ಕುದಿದಾದ್ಮೇಲೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you for watching. Allah Hafiz. Ready ಆಯಿತು ಸಖತ್ ಟೇಸ್ಟಿಯಾಗಿರುವಂತಹ ರಸಮ್. ರಸಮ್ ಥರನೇ ಇರುತ್ತೆ ಫ್ರೆಂಡ್ಸ್ ಇದು, ರಸಮ್ ಥರ ಇರುತ್ತೆ, ಆದರೆ ರಸಮ್ ಅಲ್ಲ. ಇವಾಗ ನಾನು ಆಫ್ ಮಾಡ್ಕೊಂಡಿದ್ದೀನಿ.